ತಿಂಬಕ್ಕೆ ಕೂಳಿ ಇರಿಸ್ಲಿಲ್ಲ ಅಂದರೆ ಹೇಳ್ದಲ್ಲೇ ಹೋಗ್ತಾಳೆ. ಹ್ಞೂ ಇರ್ಸಲ್ ತಾಡಿ. ಹಾಂ, ಇಲ್ಲಿ ಉಂಡ್ಕೊಂಡು ಇವಾಗ ಇದ್ದಾಳಲ್ಲ ಅದಕ್ಕೆ. ಹ್ಞೂ ಇವಳಿಂದಲೇ ನಮಗೆ ಇಲ್ಲ ದರಿದ್ರವು. ಹಾಂ, ಇವಳು ನಮ್ಮ ಮನೆಗೆ ಬಂದು ಸೇರ್ಕೊಂಡೆ ಸೇರ್ಕೊಂಡ್ರೆ ನಮ್ಮ ಮನೆಗೆ ಎಲ್ಲ ಹೋಯ್ತು. ಹ್ಞೂ ಹೋಗಲ್ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಅವ್ರ ತಗೆಲ್ಲ ಚೆನ್ನಾಗಿ ಕಿತ್ಕೊಂಡು ದುಡ್ಡೆಲ್ಲ ಕುಡಿಕೆಮ್ಮದ. ಹ್ಞೂ ಇಲ್ಲಿ ಬಂದು ಸೇರ್ಕೊಂತಾಳೆ. ಅವಳು ನೋಡಿ ಪುಣ್ಣಿಗೆ ಏಟ್ ಬುದ್ಧಿ, ಅವಳು ನೋಡಿ ನನಗೆ ಸಂತೋಷ ಆಗುತ್ತೆ. ಹ್ಞೂ ಇದಕ್ಕೆ ಆ ಬುದ್ಧಿನೇ ಇಲ್ಲ, ಆ ಬಂಗಳಿ ಮಾತಾಡೋಕ್ಕೆ ಬರಲ್ಲ. ಹ್ಞೂ ಕಡೋನಂಥದ್ದೆಲ್ಲ ನೋಡು, ಅವಳು ಬಂಗಳಿ ಮಾತಾಡ್ಕೊಂಡು ಎಲ್ಲರ ತಗೊಣು ಹಂಗೆ ಇದ್ದಾಳೆ. ಹಾಂ, ಅವಳ ಬುದ್ಧಿ ಇವಳಿಗೆ ಬರೋದೇ ಇಲ್ಲ. ಹ್ಞೂ ಅದಕ್ಕೆ ಇವತ್ತು ತುಂಬ ಕಿರ್ಸಿಲ್ ತಾಡಿ, ಎಲ್ಲ ನಾಯಿಗಾಕ್ ನೋಡಿ ಅಂದಿದ್ದೀನಿ. ಹ್ಞೂ ನಾಯಿ ಪಟ ಇರ್ಸಲ್ಲ. ಓ ಮಾಡೋದಿಲ್ಲ ಯಾತನ್. ಹ್ಞೂ ಆತ ಒಂದಿಟ್ಟು ಕಾಸಿಂಗ್ ಹೊಡಿತಾಳೆ, ಮೊಸರೊಂದಿಟ್ಟು ತೊಳಿತಾಳೆ ನೋಡಿ ಅಂತಾಳೆ. ನಾವು ಪಾಟ್ಕುದ್ ನಾವು ಮಾಡೋರು ನಾವು. ಹ್ಞೂ ನನ್ನ ಮಗ ಚೆನ್ನಾಗಿರ್ಬೇಕು ನನಗೆ, ಏನು ಇವಳ್ದೇನು ಲೆಕ್ಕಿಲ್ಲ ನನಗೆ. ಮಟ್ಟಸ್ತೈತೆ ಹಂಗೇನೆ. ಅಮ್ಮ ಯಾತು ಇಲ್ಲ ಅಮ್ಮ, ಉಂಬಕ್ಕೆ ಯಾತು ಇಲ್ಲೇ. ನಮ್ಮಮ್ಮ ಅಂತ ಮಾತಾಡ್ಸಿದ್ರೆ ಸಾಕು ನನ್ನ ಮೇಲೆ ಯಾಕೆ ಡುಬ್ಬು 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 ಅಂತೈತೆ. ಹ್ಞೂ ಅಮ್ಮ ಉಂಬಕ್ಕೆ ಯಾತು ಇಲ್ಲ, ಹೊಟ್ಟಸ್ತೈತೆ. ಹ್ಞೂ ಸಖತ್ತು ಹೊಟ್ಟಸ್ತೈತೆ ನನಗಂತೂ. ನನಗೇನು ಹೇಳ್ತೀಯ ಹೊಟ್ಟಸ್ತೈತೆ ಅಂತ ಮಾಡ್ಕೊಂಡು ತಿನ್ಮಗು. ಎಣ್ಣೆ ಇಲ್ಲ, ಎಣ್ಣೆ ತಗೋತೀನಿ, ಒಂದು ಕೆ ಜಿದ ದುಡ್ಡು ಕೊಡು ದುಡ್ಡಿದ್ರೆ. ಹ್ಞೂ ಯಾಕನ ಅನ್ನ ಒಗ್ಗರಣೆ ಹಾಕೊಂಡು ತಿಂತೀನಿ, ಅನ್ನ ಐತಲ್ಲ. ಹ್ಞೂ ರಾತ್ರಿದ ಅನ್ನ ಒಗ್ಗರಣೆ ಹಾಕೊಂಡು ತಿಂತೀನಿ. ಇಲ್ಲ ನನ್ನ ತಗೆ ನಮ್ಮ ತಗ ಒಂದು ರೂಪಾಯಿ ದುಡ್ಡಿಲ್ಲ. ಹ್ಞೂ ತರೋಕ್ಕಾಗಲ್ಲ, ನಮ್ಮ ತಗೆ ದುಡ್ಡಿಲ್ಲ. ಹ್ಞೂ ನಾವು ಯಾವಾಗಲೂ ತೊಂದಾಗ ಮಾಡಿದಾಗ ತಿನ್ಬೇಕು ಅಷ್ಟೇನೆ. ಯಾಕಮ್ಮ ನೀನು ಹಿಂಗೆ ಅಳ್ತಿರ್ತೀಯ ಹಂಗೆ ನನ್ನ ಮೇಲಂತೂ ಹೇಳು. ಹ್ಞೂ ಅದೇ ಹೋಗು ಗಂಡನ ಮನೆಗೆ ಅಂತ ಹೇಳ್ದಲ್ಲ, ನಾನು ಹೋಗ್ಲಿಲ್ವಲ್ಲ ಅದಕ್ಕೆ ನನ್ನ ಮೇಲೆ ಹಿಂಗೆ ಆಡ್ತೀಯನ ನೀನು? ಹ್ಞೂ ಅಲ್ಲ ತುಂಬ ಕಿರ್ಸಿಲ್ಲ. ರಾತ್ರಿನೂ ಹಂಗೆ ಮಾಡಿದೆ, ಇಷ್ಟನ ಇರಲಿಲ್ಲ ರಾತ್ರಿ, ರಾತ್ರಿನೂ ಉಂಡಿಲ್ಲ, ಈಗಲೂ ಇಲ್ಲ. ಹೋಗಿ ಅಲ್ಲಿ ಕೈ ನೀಡ್ದಂಗೆ ಇರುತ್ತೆ, ಮಾಡ್ಕೊಂಡು ಉಂಡ್ಕೊಂಡು ಅವ್ರ ತಗೆಲ್ಲ ಆದಾಯ ಇಸ್ಕೊಂಡು ಚೆನ್ನಾಗಿರ್ಬೇಕಮ್ಮ ಹೋಗಿ. ಹ್ಞೂ ಹೋಗಿ ನಿಮ್ಮ ಮನೆಗೆ ನೀವು. ಈಗ ನಮ್ಮ ಸೊಸೆನೂ ಮಗ ಇರತ್ತಾಗೆ ನೀನು ಇರಬಾರ್ದು. ಹ್ಞೂ ಹೋಗು ನೀನು ಸುಮ್ಮನೆ. ಈಗ ಅಲ್ಲಿ ಎಲ್ಲ ಮಸ್ತಾಗೈತೆ ನೋಡ ಅವಳನ್ನ, ಅವಳ ಬುದ್ಧಿ ಕಲ್ತ್ಕಳೆ. ಹ್ಞೂ ಈಗ ನೀನು ಹೋಗ್ದಿರೋ ಹೊಟ್ಟೆ ಮಾತಾಯಿ ನಾನು ಮಾತಾಡಿಸ್ಬೇಡ ನೀನು ಅಷ್ಟೇ. ನಮಗೀಗ ನಾವು ನಮಗೆ ಬೇಕಾದಷ್ಟು ನಾವು ಮಾಡ್ಕೊಂತೀವಿ, ಉಣ್ತೀವಿ. ಹ್ಞೂ ನಮಗೀಗ ಬೇಕಾ ಮಾಡ್ಕೊಂಡು ತಿನ್ನು ತಂದು ಅಷ್ಟೇನೆ. ಹಾಂ ಲಂಬಡಿ ನೀನು ಇಲ್ಲಿ ಮನೆಯ ಸೇರ್ಕೊಂಡಿದ್ಯಲ್ಲ, ಅದಕ್ಕೆ ಕೂಲಿ ಹೋಗೇ, ಕೂಲಿ ಹೋಗು. ಹ್ಞೂ ಅವಳು ನೋಡು ವಯಸ್ಸು ಕಡಿಸಿಗೆಕ್ಕೆ ಹೋಗ್ತಾಳೆ, ಕಡಿಸಿಕೊಂಬಂದವಳು ಜೀವನ ಅವಳು ಮಾಡ್ತಾಳೆ. ನೀನು ಹಂಗೆ ಮಾಡು. ಹ್ಞೂ ನೀನು ಹಂಗೆ ಮಾಡಿ, ನೀನು ಹಂಗೆ ಮಾಡು. ಅವಳಂತ ಅವ್ರ ಅಪ್ಪ ಅಮ್ಮ ಮಾತು ಮೀರಿ ಮದುವೆ ಆಗ್ಯಾವಳೆ, ಅದಕ್ಕೆ ಅವು ಕಡಿಸಿಗೆಕ್ಕೆ ಹೋಗ್ತಾಳೆ, ಅನುಭವಿಸ್ತಾಳೆ. ನೀವು ಕೊಟ್ಟಿರೋತಕ್ಕೆ ತಾನೇ ನಾನು ಆಗಿರೋದು. ಹ್ಞೂ ನಾನೇನೇನು ಓಡೋದವಳೆ, ಅವಳಂತೂ ಓಡ್ ಬಂದವಳೆ, ಅದಕ್ಕೆ ಅವಳು ಕಷ್ಟ ಅನುಭವಿಸ್ತಾಳೆ. ನಾನು ನೀವು ಕೊಟ್ಟಿರೋತ ಮದುವೆ ಆಗಿರೋದು. ಹ್ಞೂ ಕೊಟ್ಟಿರೋತ ಮದುವೆ ಆಗಿ ನಾನು ನೀವು ಹೇಳ್ದಂಗೆ ಕೇಳ್ಕೊಂಡಿರೋದು. ಹ್ಞೂ ನೀನೇ ತಾನೇ ಕರ್ಕೊಂಬಂದವಳು. ಈಗ ನೀನೇ ಹಿಂಗೆ ಮಾತಾಡಿರಿ. ಹ್ಞೂ ನೀನು ಕಷ್ಟ ಸುಖ ನೋಡ್ಬೇಕಮ್ಮ, ನೀವೇ ಎಲ್ಲ ಕೊಟ್ಟು ಮಾಡಿದ್ದೀರ ಅಂದಮೇಲೆ ನೀವೇ ನೋಡಬೇಕು. ನಮಗೆ ಸಾವಿರಾರು ಟೆನ್ಷನ್, ನಿಂತಾಗೆ ನಾವು ಮಾತಾಡಂಗಿಲ್ಲ. ಹ್ಞೂ ನಾವು ನಮ್ದೇನಾಯ್ತು, ನಮ್ಮ ಮಗಂದೇನಾಯ್ತು, ಹಾಂ ನಮ್ಮ ನಾವು ನೋಡ್ಕೊಂಡ್ರು ಸಾಕಾಯ್ತು. ನಿಂದೆಲ್ಲ ನಾವು ತಲೆ ಕೆಡಿಸ್ಕೊಂಡು ಕುತ್ಕೊಂಬಕ್ಕಾಗಲ್ಲ. ಹೋಗಿ ನಾನು ತಲೆ ತಿನ್ಬೇಡ ನೀನು ಜಾಸ್ತಿ. ಬುದ್ಧಿ ಸರಿ ಇಲ್ಲ, ಬುದ್ಧಿ ಸರಿ ಇದ್ದಿದ್ರೆ ಅವರು ಏನು ಮಾಡ್ತಿರ್ಲಿಲ್ಲ. ನಿನ್ನ ಬುದ್ಧಿ ಸರಿ ಇಲ್ಲ ತಗ. ಹ್ಞೂ ನಿನ್ನ ಬುದ್ಧಿ ಸರಿ ಇಲ್ಲ ಪುಣ್ಣಿ ನೋಡು. ಹ್ಞೂ ಅವಳ ಕಾಲು ದಸೆಗೆ ತೂರೋಗೆ ಹೋಗಿ, ಅವಳ ಕಾಲು ದಸೆಗೆ ತೂರೋಗು, ನೆಕ್ ತೂರನ್ ಹೋಗು. ಹ್ಞೂ
ಕಮ್ಮ ಏನಾತಿ ಇವಳಿಗೆ, ಯಾಕೆ ಹಂಗೆ ಬೈತಾ ಇದೆಯಾ?
ಪಾಪ ನಾನು ಅವಳಿಗೆ ಇಪ್ಪಟ್ಟು ಅಡುಗೆ ಮಾಡಲ್ಲ. ನನಗೂ ನನ್ನ ಗಂಡಗೂ ನನ್ನ ಮಗ್ಗೂ ಮೂವರ್ಗೂ ಅಡುಗೆ ಮಾಡ್ಕೊಂಡು ನಾನು ತೆಪ್ಪನಿರ್ತೀನಿ. ನಾನು ಯಾರ ಸವಾಸಕ್ಕೂ ಹೋಗಲ್ಲ. ಹ್ಞೂ ನಾನು ಯಾರನ್ನೂ ಇನ್ಮೇಲಿಂದ ಎಲ್ಲೋಡಿಲ್ಲ ಮಾತಾಡ್ಸೋಕೆ ಹೋಗಲ್ಲ, ಏನಿಲ್ಲ. ಹಾಂ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ, ಯಾವ ಸವಾಸನೂ ಬೇಡ. ಹ್ಞೂ ಬಂದು ಸೇರ್ಕೊಂಡು ನಮ್ಮ ಮನೆಗೆ ಇಲ್ಲದ ದರಿದ್ರ ಕಣ್ಪಾಪವು. ಹಾಂ,
ಯಾವ್ದಾನ ಕೆಲ್ಸಕ್ಕನ ಹೋಗ್ಬೋದು, ಮನೆಯ ಸೇರ್ಕೊಂತಾಳೆ ಬರೀನಿ. ಅಲ್ಲೋ ಇಲ್ಲೋ ಅಲ್ಲೋ ಇಲ್ಲೋ ಕುಕ್ಕರ್ಸ್ಕೊಂತಾಳೆ ಬರೀ. ಹ್ಞೂ ಹೋಗಿ ಮನೆಯ ಸೇರ್ಕೊಂತಾಳೆ. ಹೋಗಿ ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗಿ ಅಲ್ಲೇ ಹೋಗಿ ಕೆಲ್ಸಕ್ಕೆ ಹೋಗು.
ಇವನು ನೋಡಿ ಹೆಂಗೆ ಮಾತಾಡ್ತಾನೆ, ಕೆಲ್ಸಕ್ಕೆ ಹೋಗು ಅಂತ ಮಾತಾಡ್ತಾನೆ. ನಾನು ಎಲ್ಗ ಹೋಗನ್ ಕೆಲ್ಸಕ್ಕೆ? ನೀವು ಕೊಟ್ಟಿರೋತಕ್ಕೆ ಹ್ಞೂ ನಾನು ಮದುವೆ ಆಗಿದ್ದೀನಿ, ಇವತ್ತು ನೀವೇ ನೋಡ್ಬೇಕು ನನ್ನ ಕಷ್ಟ ಸುಖನ. ಹ್ಞೂ, ನೀವು ನೋಡ್ದಲ್ಲ ಯಾರು ನೋಡ್ತೀರಾ? ಇವತ್ತು ಹೋಗು ಅಂತಂದ್ರೆ ನಾನು ಹೋಗಲ್ಲ. ಹ್ಞೂ, ಯಾಕೆ ಹೋಗೋಣ? ಅವರೇ ಬರಬೇಕು, ಅವರೇ ಬಂದು ಕರ್ಕೊಂಡು ಹೋಗ್ಬೇಕು. ಮತ್ತೆ ಏನು ಬಂದರು ಅನ್ಭವಿಸ್ಕೊಂಡು ತೆಪ್ಪನ್ ಬಿದ್ದಿರು. ಸುಮ್ಮನಿರಲ್ಲ ಪಾಪ, ಅವಳು ಹೋಗಲ್ವಂತೆ. ಅವಳು ಸುದ್ದಿನೇ ಬೇಡ ನಮಗೆ, ಮಾತಾಡ್ಸೋಕೆ ಹೋಗ್ಬೇಡ, ಸುಮ್ಮನಿರೋ. ಅವಳು ಸವಾಸನೇ ಬೇಡ. ಅವಳಿಂದ ನಮಗೆ ಮರ್ಯಾದೆ ಇರಲ್ಲ, ಹೇಳಿದ್ರೆ ಕೇಳಲ್ಲ ಅವಳು. ಹ್ಞೂ, ಅವಳಿಂದ ನಮ್ಮ ಮರ್ಯಾದೆ ಕಳ್ಕೊಬೇಕು ನಾವು, ನಮಗೆ ಮರ್ಯಾದೆ ಇಲ್ಲ. ಸುಮ್ಮನಿರು. ಹ್ಞೂ, ಅವಳೇನು ಮಾತಾಡ್ಸ್ಕೊಂಡು ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅವಳು ಹೆಂಗನ ಹಾಳಾಗೋಗ್ಲಾಳ, ಅವಳು ಏನಾರ ಮಾಡ್ಕೊಂಡು ಹಾಳಾಗೋಗ್ಲಾಳ. ಸುಮ್ಕಿರ್, ನೀನು ತಲೆ ಕೆಡಿಸ್ಕೋಬೇಡ. ಹ್ಞೂ, ನಾನು ಆಲೆ ಬಿಟ್ಟಾಕ್ಬಿಟ್ಟಿದ್ದು, ನಾನು ಅವಳು ಮಾತಾಡ್ಸಕ್ಕೆ ಹೋಗಲ್ಲ. ನಮ್ಗೆ ಅಡುಗೆ ಮಾಡ್ಕೊಂಡು ನಮ್ಗೆ ಏನು ಬೇಕು ಅದನ್ನ ಮಾಡ್ಕೊಂಡು ಇರ್ತೀನಿ. ನಾನೇನು ಬಂದರೂ ಹೋಗಲ್ಲ, ನೀವೇನು ಮಾಡಿರೂ ಹೋಗಲ್ಲ. ಉಪವಾಸ ಇದ್ರೂ ಚಿಂತೆಕ್ಕಿಲ್ಲ, ನಾನು ಹೋಗಲ್ಲ. ಅವನೇ ಬಂದು ಕರ್ಕೊಂಡು ಹೋಗ್ಬೇಕು. ಅವ್ನು ಬಂದು ಕರ್ಕೊಂಡು ಹೋಗೋ ತನಕ ನಾನು ಹೋಗಲ್ಲ.
ಬಿಸಿ ತಳ್ಕಣ ಮಾಡು.
ಕಾಮ್ಲೇಳು ಸುಮ್ಮನಿರೋಳೆ, ಹೆಂಗನ ಅವಳು ಕಾಮ್ಲೇಳು, ಅವಳು ಸಾವಾಸ್ ಬೇಡ ಪಾಪ, ಸುಮ್ಮನಿರೋಳೆ. ಹೇಳ್ದಂಗೆ ಕೇಳಲ್ಲ, ಹೇಳ್ದಂಗೆ ಕೇಳ್ದಿಲ್ಲದಕ್ಕೆ ಮತ್ತೆ ಹಿಂಗೆ ಮಾಡ್ಕೊಂಡಿರೋದಲ್ಲ ಅವಳು ಮಂಡೆ ಅವಳು. ಹ್ಞೂ, ಹೇಳಿ ಹೇಳಿ ಸಾಕಾಗುತ್ತೆ ನನಗಂತೂ. ಹ್ಞೂ, ಬರೀ ಅಲ್ಲೆಲ್ಲ ಕುಕ್ಕರ್ಸ್ಕೊಂಡು ಮಾತಾಡೋದು. ಹಾಂ, ಬರೀ ಇಂಥದ್ದೇ ಯಾವಾಗಲೂ ಸುಪ್ಪಿ ತಕೋ ಕುಕ್ಕೊಂಡು ಮಾತಾಡ್ತಾಳೆ ಅವಳು. ಅಲ್ಲಿ ಯಾರನ್ನೂ ಮಾತಾಡ್ಸಲ್ಲ ಅವು, ಯಾರು ಮಾತಾಡ್ಸಲ್ಲ ಸುಪ್ಪಿನ. ಹ್ಞೂ ನೋಡಪ್ಪ, ಪುಣ್ಯ ನೋಡಿ ನನಗೆ ಇವತ್ತು ಸಂತೋಷ ಆಗುತ್ತೆ ಕಣೋ. ಅವ್ರು ಎಷ್ಟು ಬುದ್ಧಿ ಮಾಡ್ತಾರೆ ಅವ್ರು ನೋಡಿ, ಹೆಂಗೆ ಇದ್ದಾರೆ ಗಂಡ ಹೆಂಡ್ತಿ. ಇವಳಗ ಬುದ್ಧಿ ಇಲ್ವಲ್ಲಪ್ಪ ಅನ್ನಿಸ್ತೈತೆ ನನಗೆ. ಹ್ಞೂ, ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಗಂಡ ಹೆಂಡ್ತಿ ನೋಡಿ, ನಾನು ಹಂಗಿರ್ಬೇಕು ಎಂಬ ಒಂದಿಷ್ಟು ಭಾವನೆ ಇಲ್ವಲ್ಲ, ಅವಳಿಗೊಂದಿಟ್ಟು ಮನ್ಸಿಗೆ ಬರಲ್ವಲ್ಲ. ಹಾಂ, ನಾನು ಹೋಗೋಣ ಚೆನ್ನಾಗಿರೋಣ ಗಂಡನ ಜೊತೆಗೆ ಹಾಂ ಅಂತ ಹೇಳಿ ಒಂದೀಟನ ಯೋಚನೆ ಮಾಡ್ತಾಳೆ ನೋಡವಳು. ಏಕಯ್ಯ ಬಾಯಿಲಿ. ಹ್ಞೂ, ನಾನು ನಿಂತಕ್ಕೆ ಬರೋಣ ಅಂತಿದ್ದಲ್ಲ ನೆನ್ನೆ ಸಹ ಮುಂತಾಗ ಹಂಗೆ ಹೇಳೋದು ನೀವು. ಹಾಂ, ಗೊತ್ತಾಗಲ್ವೇ ಒಂದೀಟ? ನಾನು ನಮ್ಮ ದಣಮೈನು ನೀನು ಇಬ್ಬರು ಹೇಳಿರಂತೆ. ಇಲ್ಲ ಕಣಮ್ಮ, ನಾನು ಹೇಳಲಿಲ್ಲ, ನಿಮ್ಮ ದಣಮೈ ಹೇಳ್ತಿತ್ತು, ನಾನು ಸುಮ್ಮನೆ ನಿಂತ್ಕೊಂಡಿದ್ದೆ ಕಣಮ್ಮ, ನಾನು ಯಾವತ್ತೂ ಹೇಳಲಿಲ್ಲ. ಜನ ಹಂಗೆ ಮತ್ತೆ. ಹ್ಞೂ, ಒಂದೀಟು ಚೆನ್ನಾಗಿದಾರಂದ್ರೆ ಸಹಿಸ್ಕೊಂಬಲ್ಲ ಅಲ್ಲೇ ನೀವು. ಹ್ಞೂ, ಏನೋ ಬಿಡು, ಚೆನ್ನಾಗಿದಾರಲ್ಲ, ಮಗನ ಮದುವೆ ಮಾಡ್ತಾ ಇದಾರಲ್ಲ ಅಂತ ಏನೋ ಆಗಲಿ ಎಂಬುದೇನಿಲ್ಲ. ಹ್ಞೂ, ಅದು ಇದು ಹೇಳಿರಂತೆ. ಏ ಇಲ್ಲ ಕಣ್ರಿ ತಮ್ಮ, ನಿಮ್ಮ ದಣಮಯ್ಯ ಹೇಳ್ತಿತ್ತು, ನಾನು ನಿಂತ್ಕೊಂಡು ನೋಡ್ತಿದ್ದೆ ಅಷ್ಟೇನೆ. ಹ್ಞೂ, ಸುಮ್ಮನೆ ಯಾರೋ ಇಲ್ಲ ಹೇಳ್ಯಾರ ನಿನ್ಗೆ ಯಾತಿಲ್ಲ ಕಣಮ್ಮ. ತೊಳ್ತಾ ಇದ್ದಾಳೆ ಶಿವಾನಿ.
ಅವಳಿಗೆ ತಿಂದು ಹೆಚ್ಚಾಗೈತೆ. ಹ್ಞೂ, ನಮ್ಮ ಮನೆ ತಿಂತಾಳಲ್ಲ ಅದಕ್ಕೆ. ಹ್ಞೂ, ಹೆಂಗೆ ಇದ್ದಾಳೆ ನೋಡು.
ಮಗ್ನೆ, ನೀನು ತಲೆ ಕೆಡಿಸ್ಕೊಬೇಡ ಮಗ್ನೆ. ಹ್ಞೂ, ಅವಳ ಬಗ್ಗೆ ನೀನು ತಲೆ ಕೆಡಿಸ್ಕೊಬೇಡ. ನಿನ್ನ ಮದುವೆ ಆಗೋದು ನೋಡು. ಹ್ಞೂ, ಈಗ ನನಗೆ ಇವಳ್ದೇ ನನಗೇನು ಇವಾಗ ಚಿಂತಿಲ್ಲ. ಹ್ಞೂ ಹೆಂಗಾನ ಮಾಡ್ಕೊಂಬಿಡೋಣ ಅವಳು. ನನ್ನ ತ್ಯಾ ತಲೆ ಕೆಡ್ಸ್ಕೊಂಬಕ್ಕೋಲ್ಲ, ಯಾತಿ ಹೇಳಕ್ಕೂ ಹೋಗಲ್ಲ, ನಾ ಇಪ್ಪಟ್ಟು ಕರ್ಕೊಂಡೋಗಿ ಬಿಡೋಕ್ಕೂ ಹೋಗಲ್ಲ. ಈಗ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳ್ದೆ ಬಗೆಕಯ್ಯ. ಈಗ ನೀನಾಗಿ ನೀನು ಬಂದಿದ್ಯಮ್ಮ, ಬಾ ಕರ್ಕೊಂಡೋಗಿ ಬಿಡ್ತೀನಿ, ಹೋಗೋಣ. ಎಲ್ಲರೂ ಅಯ್ಯೋ ಅವ್ರ ಅಮ್ಮ ಹೇಳ್ಕೊಡ್ತಾಳೆ, ಅವ್ರ ಅಮ್ಮಯ್ಯ ಕರ್ಕೊಂಬಂದಿಕ್ಕೊಂಡವಳೆ, ಅವ್ರ ಅಮ್ಮ ಇವಾಗ ಕರ್ಕೊಂಬಂದ್ಲು ಅಂತಾರೆ. ನನ್ನ ಇಷ್ಟೂರ ಮಾಡಬಾರ್ದು ಇವಳು. ಹ್ಞೂ ನಾಳೆ ಹೊತ್ನಾಗ ನನ್ನ ಮಗನ ಮದುವೆ ಮಾಡಬೇಕು. ಹಾಂ ಇವಳಾಗಿ ಇವಳು ಇದು ಮಾಡ್ಕೊಂಡು ಇವಾಗ ನಾನು ಹೇಳ್ತಾ ಇದ್ದೀನಿ ತಾನೇ, ಬಾರಮ್ಮ ಕರ್ಕೊಂಡು ಹೋಗ್ತೀನಿ, ನೀನಾಗಿ ನೀನು ಬಂದಿದ್ಯಾ ಹೋಗು ಸುಮ್ಮನೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಹೇಳಿರೇ ಇಲ್ಲ ನಾನು ಹೋಗಲ್ಲ, ಅವರೇ ಬಂದು ಕರ್ಕೊಂಡು ಹೋಗ್ಬೇಕು ಅಂತಾಳೆ. ಅವ್ರು ಅದು ಹೆಂಗೆ ಬರ್ತಾರೆ ಬಗೆಕಾಯಿ, ಅವ್ರು ಬರಲ್ಲ. ಹ್ಞೂ ಅದಕ್ಕೇನೆ ಬಾರಮ್ಮ, ನಾನು ಯೋಟೇಟ ಹೇಳ್ದೆ ಅವ್ನು ಬರಲ್ಲ, ಬಿಟ್ಟು ಬರ್ತೀನಿ ಅಂದರೆ ಬರ ಹೋಗಲ್ಲ ಅಂತಾಳೆ. ಹ್ಞೂ ನಿಂಗಿದ್ರೆ ನಮ್ಮನೆಗೆ ಬರೋ ಅಂತ ಸೊಸೆ ಅವಳು ಏನು ಅನ್ಕಮಲ್ಲ. ಹ್ಞೂ ಯಾರು ಏನು ಕೊಡ್ತಾರೆ ಅವಳು ಇವಳು ಹಿಂಗೆ ಮಾಡಿರಿ ಅದೇ ಮತ್ತೆ. ಹ್ಞೂ ಯಾರು ಇವಾಗ ಏನು ಕೊಡಲ್ಲಮ್ಮ. ಹ್ಞೂ ಅವಳು ಅರ್ಥ ಮಾಡ್ಕೋಬೇಕು ಸುಮ್ಮನೆ ಹೋಗಮ್ಮ. ಅಪ್ಪಣೆ ಅಮ್ಮ ನೋಡಿ ಮನೆಯೊಳಗೆ ಕೆಲಸ ಎಲ್ಲ ಮಾಡ್ಕೊಂಡು ಅಂತ ಚೆನ್ನಾಗೈತೆ ಹಂಗಿರು ನೀನು. ಹ್ಞೂ ಸುಮ್ಮನೆ ಅವನು ನಿನ್ನ ತಮ್ಮನ ಮದುವೆ ಮಾಡ್ಬೇಕು ಪ್ರದೀದ, ಅದಕ್ಕೆ ಹೋಗಮ್ಮ ಅತ್ತ ಸುಮ್ಮನೆ. ಹ್ಞೂ ಸುಮ್ಮನೆ ಯಾಕೆ ಇದು ಮಾಡ್ಕೊಂತೀಯ ಅತ್ತ, ಏನು ಮಾಡೋಕ್ಕಾಗತ್ತೆ, ಆಗೋದಾಯ್ತು ಹೋಗೋದು ಹೋಯ್ತತ್ತ. ಹ್ಞೂ ಹೋಗಿ ಸೆನಕ್ಕಿರು, ನಿನ್ನ ತಮ್ಮನ ಮದುವೆ ಕಾಯ್ತಾರೆ ಅವರೆಲ್ಲ ಸೆನಕ್ಕೆ ಹಾಕ್ತಾರೆ. ಒಟ್ಟಿನಲ್ಲಿ ನಿನ್ನ ಗಂಡಂತ ಸೆನಕ್ಕಿರೋದು ನೋಡ್ಬೇಕು ಅಷ್ಟೇ. ಹ್ಞೂ ಹೋಗಿ ಸುಮ್ಮನೆ ಇವ್ರ ಕತೆ ಕಟ್ಕೊಂಡ್ರೆ ಆಗಲ್ಲ. ನಿಮ್ಮ ಅಮ್ಮ ಇರು ಇವಾಗ ಯಾಕೆ ಹೇಳಲ್ಲ ಸುಮ್ಮನೆ, ನೀನು ಚೆನ್ನಾಗಿದ್ರೆ ಎಲ್ಲಾನು. ನಾನು ಹೋಗಲ್ಲ, ನಾನು ಹೋಗಲ್ಲ. ಅವರೇ ಕೊಟ್ಟಾರ, ಅವರೇ ನೋಡ್ಲೇಳಿ ಇವತ್ತು ನನ್ನ ಕಷ್ಟ, ಅವರೇ ತಗೊಂಡು ಗಂಟು ಹಾಕಿದ್ದು. ಹ್ಞೂ ನಾನು ಆಗ್ತಿರ್ಲಿಲ್ಲ, ನಾನು ಯಾವ್ದಾನ ಕೆಲಸದಾಗಿರೋರ್ನ ಆಗ್ತಿದ್ದೆ. ಇವತ್ತು ಕೆಲಸದಾಗಿರೋರ್ನ ಆಗಿದ್ರೆ ನಮ್ಗೆ ಇವತ್ತು ಕಷ್ಟ ಸುಖಕ್ಕಾದರೂ ಆಗಾರು. ಹಾಂ ತಗೊಂಡೋಗಿ ಅಂತಾನೆ ಕೊಟ್ಟರು. ನಾನು ಅವತ್ತು ಆಗಲ್ಲ ಅಂತೀನಪ್ಪ, ಏನು ಮಾಡ್ತೀಯ, ಅಯ್ಯೋ ನಮ್ಮ ಅಣ್ಣನ ಮಗ. ಹ್ಞೂ ನಾವಾಗಿ ನಾವು ಕೇಳೋಕೆ ಹೋಗಿದ್ವಿ, ಆಗಬೇಕು ನೀನು ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡ್ಸ್ ನಮ್ಮ ಅಮ್ಮಯ್ಯ. ಹ್ಞೂ ನಾನಿಲ್ಲಾಂದ್ರೆ ಆಗ್ತಿರ್ಲಿಲ್ಲ ನಾನು. ಹ್ಞೂ ಇವತ್ತು ಇವರೇ ಕೊಟ್ಟಾರ. ಆ ವಯಸ್ಸು ಕಡ್ಡಿ ಸಿಗಕ್ಕೆ ಹೋಗ್ತಾಳಂತೆ ಬಗೆಟ್ಟಿ. ಹಾಂ ಅವಳು ಕಡ್ಡಿ ಸಿಗಕ್ಕೆ ಹೋಗ್ತಾಳೆ, ಪರ್ಕೆ ಕಡ್ಡಿ ಸಿಗಕ್ಕೆ, ನೀನು ಹೋಗು ಅಂತ ಅಂದರೆ ಅವಳಂತ ಓಡೋಗ್ಯವಳೆ, ಅವಳಂತ ಅವರಪ್ಪ ರಮ್ಮನ ಮಾತು ಮೀರಿ ಹೋಗ್ಯವಳೆ, ಅದಕ್ಕೆ ಅನುಭವಿಸ್ತಾಳೆ. ನಾನು ನಮ್ಮಪ್ಪ ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ನಮ್ಮಪ್ಪ ನಮ್ಮಮ್ಮ ಎಲ್ಲಿ ಕೊಟ್ಟವ್ರು ಮದುವೆ ಮಾಡ್ಯಾರ ಅಲ್ಲಿಗೆ ಮದುವೆ ಆಗಿದ್ದೀನಿ ನಾನು. ಹ್ಞೂ ಯಾರೇ ನನಗೇನು ಇವತ್ತೇನು ಇದು ಮಾಡಿಲ್ಲ, ನಾನೇನು ಅಷ್ಟೇ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಹ್ಞೂ ನಮ್ಮಪ್ಪ ನಮ್ಮಮ್ಮ ಎಲ್ಲಿ ಕೊಡ್ತಾರೋ ನಾನು ಅಲ್ಲೇ ಮದುವೆ ಆಗಿರೋದು. ನಾನು ಅದಕ್ಕೆ ಏನಂದ್ರೂ ಹೋಗಲ್ಲ, ನೋಡ್ಲೇಳು ನನ್ನ ಕಷ್ಟನ. ಇವ್ರು ನೋಡ್ದಲ್ಲ ಯಾರು ನೋಡ್ತಾರೆ?
ಇವಳು ನಿನ್ಗೇನೋ ಗ್ರಾಚಾರ ಕಣೆ ಸಿವಿ. ಹ್ಞೂ ನೋಡಿ ಹೇಳಿರ್ತೀನಿ, ನಿನ್ಗೇನೋ ಗ್ರಾಚಾರ, ಸುಮ್ಮನೆ ಹೇಳ್ದಂಗೆ ಕೇಳೋದು ಕಲಿ. ನಿನ್ನ ಸಿವಿ ನೋಡಿ ಇಲ್ಲ ಒದ್ದಿಸೇ ಬಿಡ ನಿನ್ನ ಸಿವಿ. ನೀನು ನೋಡು, ನಾನು ಹೇಳೋದಂತ ಕೇಳು, ನಾನು ಏನಿಲ್ಲ ತಿರ್ಗಾ.
ಅವಳಿಗೆ ಪಾಪ ಯಾತನ ತಾಂಡು ಏರಿಕ್ಬೇಕು, ಏರಿಕ್ತಾಗ ಬುದ್ಧಿ ಬರುತ್ತೆ. ಹ್ಞೂ ಒಳ್ಳೆ ಮಾತನಾಗ ಹೇಳಿದ್ರೆ ಅವಳಿಗೆ ಅರ್ಥವಾಗಲ್ಲ ಕಣೋ, ಒಳ್ಳೆ ಮಾತನಾಗ ಹೇಳಿರಿ. ಹ್ಞೂ ಯಾತನ ದಾಣಿಗಿನೇ ತಾಂಡು ಏರಿಕ್ತಾಗ ಗೊತ್ತಾಗುತ್ತೆ ಅವಳಿಗೆ, ಗೊತ್ತಾಗಲ್ಲ ಅವಳಿಗೆ ಹೇಳೋವರೆಗೂ. ಅಯ್ಯೋ ಏನು ಹೇಳ್ತಾರಪ್ಪ ಹಂಗೆ ಹಿಂಗೆ ಅಮ್ಮ ಹಂಗಾಗುತ್ತೆ ಅವಳಿಗೆ. ಹ್ಞೂ ತಾಡಿ ಅಲ್ಲಿಗೆ ಅವಳಿಗೆ ಏನೋ ಗ್ರಾಚಾರ ಅವಳಿಗೆ.
ಹೋಗ್ಲಿ ಪಾಟೆ ಅವಳು ಅಂತ ನಾನು. ಹ್ಞೂ ಹಸಿಗೆ ಹೋದ್ರೆ ಸಾಕಾಯ್ತು. ಅದಕ್ಕೆ ಮತ್ತು ನಾನು ಉಂಬಕ್ಕಿರ್ಸಿಲ್ಲ, ಏನಿಲ್ಲ. ಹ್ಞೂ ಹೋಗ್ಲಿ ಅಂತ ನಾನು ಉಂಬಕ್ಕಿರ್ಸಿಲ್ಲ ಮನೆಯಾಗೆ. ಮಾಡಿರು ನಮ್ಮ ಹುಡುಗಗೂ ನನಗೂ ನಮ್ಮ ಅಯ್ಯಪ್ಪಗೂ ಅಷ್ಟೇ ನಾನು ಮಾಡ್ಕೊಂಡಿರೋದು. ಅವಳ್ದೇನು ಲೆಕ್ಕಿಲ್ಲ. ನನಗೆ ನನ್ನ ಮಗ ಸೊಸೆ ಏನಕ್ಕಿರ್ಬೇಕು, ನನಗೆ ನನ್ನ ಮಗೊಂದೇ ಇರೋದು. ಹ್ಞೂ ನನ್ನ ಮಗ ಗಂಡು ಮಗೊಂದೇ ಇರೋದು ನನಗೆ. ಹ್ಞೂ ಅದಕ್ಕೆ ಹೋಗ್ಲಿ ಅಂತ ಹಸಿಕೆ ಅವಳು. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ಏನೇ ಮೊಬೈಲ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.